ಸ್ವಾಗತ Akanksha quiz ಚಾನೆಲ್ಗೆ. ಈ ಚಾನೆಲಿನಲ್ಲಿ ಸಾಮಾನ್ಯ ಜ್ಞಾನದ ಇಂಟ್ರೆಸ್ಟಿಂಗ್ ಪ್ರಶ್ನೆ ಮತ್ತು ಉತ್ತರಗಳನ್ನು ಹಾಕಿದ್ದೇವೆ. ನಿಮಗೆಷ್ಟು ಪ್ರಶ್ನೆಗಳಿಗೆ ಉತ್ತರ ಗೊತ್ತಿದೆ ಕಮೆಂಟ್ಸ್ ಮೂಲಕ ತಿಳಿಸಿ. ಕೊನೆಯದಾಗಿ ವಿಡಿಯೋ ನೋಡಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬುದ್ಧಿವಂತ ಹಣ್ಣೆಂದು ಯಾವ ಹಣ್ಣನ್ನು ಕರೆಯುತ್ತಾರೆ? ಸರಿಯಾದಂಥ ಉತ್ತರ ಡಿ ಬಾಳೆಹಣ್ಣು. ಬಾಳೆಹಣ್ಣನ್ನು ಬುದ್ಧಿವಂತ ಹಣ್ಣೆಂದು ಕರೆಯುತ್ತಾರೆ. ಯಾವ ದೇಶದಲ್ಲಿ ಸ್ನಾನ ಮಾಡದೆ ಹಾಸಿಗೆಯಲ್ಲಿ ಮಲಗಿದರೆ ಅಪರಾಧ ಎಂದು ಹೇಳುತ್ತಾರೆ? ಸರಿಯಾದಂಥ ಉತ್ತರ ಬಿ ಅಮೇರಿಕಾ. ಅಮೇರಿಕಾ ದೇಶದಲ್ಲಿ ಸ್ನಾನ ಮಾಡದೆ ಹಾಸಿಗೆಯಲ್ಲಿ ಮಲಗಿದರೆ ಅಪರಾಧ ಎಂದು ಹೇಳುತ್ತಾರೆ. ತ್ರಿವರ್ಣ ಧ್ವಜದ ಮೇಲೆ ಅಶೋಕ ಚಕ್ರವನ್ನು ಸ್ಥಾಪಿಸಿದವರು ಯಾರು? ಸರಿಯಾದಂಥ ಉತ್ತರ ಬಿ.ಆರ್. ಅಂಬೇಡ್ಕರ್. ತ್ರಿವರ್ಣ ಧ್ವಜದ ಮೇಲೆ ಅಶೋಕ ಚಕ್ರವನ್ನು ಸ್ಥಾಪಿಸಿದವರು ಬಿ.ಆರ್. ಅಂಬೇಡ್ಕರ್ ಆಗಿದ್ದಾರೆ. ಸಮುದ್ರದ ರಾಜ ಎಂದು ಯಾವ ಪ್ರಾಣಿಯನ್ನು ಕರೆಯುತ್ತಾರೆ? ಸರಿಯಾದಂಥ ಉತ್ತರ ಸಿ ಮೊಸಳೆ. ಸಮುದ್ರದ ರಾಜ ಎಂದು ಮೊಸಳೆಯನ್ನು ಕರೆಯುತ್ತಾರೆ. ಭಾರತದ ಯಾವ ರಾಷ್ಟ್ರಪತಿಯವರು ವಾರ್ತಾಪತ್ರಿಕೆಯನ್ನು ಮಾರುತ್ತಿದ್ದರು? ಸರಿಯಾದಂಥ ಉತ್ತರ ಬಿ ಡಾಕ್ಟರ್ ಅಬ್ದುಲ್ ಕಲಾಂ. ಭಾರತದ ಯಾವ ರಾಜ್ಯದ ಜನರು ಹಾವಿನ ಎಣ್ಣೆಯಿಂದ ಕರಿ ತಯಾರಿಸುತ್ತಾರೆ? ಸರಿಯಾದಂಥ ಉತ್ತರ ಎ ನಾಗಾಲ್ಯಾಂಡ್. ನಾಗಾಲ್ಯಾಂಡ್ ರಾಜ್ಯದಲ್ಲಿ ಜನರು ಹಾವಿನ ಎಣ್ಣೆಯಿಂದ ಕರಿ ತಯಾರಿಸುತ್ತಾರೆ. ಯಾವ ಜೀವಿಯು ಮಲಗಿದ ನಂತರ ಸಾಯುತ್ತದೆ? ಸರಿಯಾದಂಥ ಉತ್ತರ ಸಿ ಇರುವೆ. ಇರುವೆಯು ಮಲಗಿದ ನಂತರ ಸಾಯುತ್ತದೆ. ಮನುಷ್ಯ ಮೊದಲು ಯಾವ ಪ್ರಾಣಿಯ ಹಾಲನ್ನು ಕುಡಿದನು? ಸರಿಯಾದಂಥ ಉತ್ತರ ಸಿ ಕುರಿ. ಮನುಷ್ಯ ಮೊದಲು ಕುರಿಯ ಹಾಲನ್ನು ಕುಡಿದನು. 10 ಹೊಟ್ಟೆಯನ್ನು ಹೊಂದಿರುವ ಪ್ರಾಣಿ ಯಾವುದು? ಸರಿಯಾದಂಥ ಉತ್ತರ ಡಿ ಜಿಗಣೆ. ಜಿಗಣೆಯು 10 ಹೊಟ್ಟೆಗಳನ್ನು ಹೊಂದಿರುವ ಪ್ರಾಣಿಯಾಗಿದೆ. ಒಲಿಂಪಿಕ್ ಕ್ರೀಡೆ ಎಷ್ಟು ವರ್ಷಕ್ಕೊಮ್ಮೆ ನಡೆಯುತ್ತದೆ? ಸರಿಯಾದಂಥ ಉತ್ತರ ಬಿ 4 ವರ್ಷ. ಒಲಿಂಪಿಕ್ ಕ್ರೀಡೆ 4 ವರ್ಷಕ್ಕೊಮ್ಮೆ ನಡೆಯುತ್ತದೆ. 25 ವರ್ಷಕ್ಕೊಮ್ಮೆ ನಡೆಯುವ ಆಚರಣೆಯನ್ನು ಏನೆಂದು ಕರೆಯುತ್ತಾರೆ? ಸರಿಯಾದಂಥ ಉತ್ತರ ಸಿ ಸಿಲ್ವರ್ ಜುಬ್ಲಿ. 25 ವರ್ಷಕ್ಕೊಮ್ಮೆ ನಡೆಯುವ ಆಚರಣೆಯನ್ನು ಸಿಲ್ವರ್ ಜುಬ್ಲಿ ಎಂದು ಕರೆಯುತ್ತಾರೆ. ಭಾರತದಲ್ಲಿ ಯಾವ ನಗರವನ್ನು ರಕ್ತದ ನಗರ ಎಂದು ಕರೆಯುತ್ತಾರೆ?
ಸರಿಯಾದಂಥ ಉತ್ತರ ಎ ತೇಜ್ಪುರ್. ಭಾರತದಲ್ಲಿನ ತೇಜ್ಪುರ್ ನಗರವನ್ನು ರಕ್ತದ ನಗರ ಎಂದು ಕರೆಯುತ್ತಾರೆ. ಹಾವು ವಾಸನೆಯನ್ನು ಕಂಡುಹಿಡಿಯಲು ದೇಹದ ಯಾವ ಭಾಗವನ್ನು ಬಳಸುತ್ತದೆ? ಸರಿಯಾದಂಥ ಉತ್ತರ ಬಿ ನಾಲಿಗೆ. ಹಾವು ವಾಸನೆಯನ್ನು ಕಂಡುಹಿಡಿಯಲು ನಾಲಿಗೆಯನ್ನು ಬಳಸುತ್ತದೆ. ಗೂಡು ಕಟ್ಟುವ ಏಕಮಾತ್ರ ಹಾವು ಯಾವುದು? ಸರಿಯಾದಂಥ ಉತ್ತರ ಬಿ ಕಾಳಿಂಗ ಸರ್ಪ. ಕಾಳಿಂಗ ಸರ್ಪ ಗೂಡು ಕಟ್ಟುವ ಏಕಮಾತ್ರ ಹಾವಾಗಿದೆ. ಬೈಸಾಖಿ ಹಬ್ಬವನ್ನು ಯಾವ ರಾಜ್ಯದಲ್ಲಿ ಆಚರಣೆ ಮಾಡುತ್ತಾರೆ? ಸರಿಯಾದ ಉತ್ತರ ಬಿ ಪಂಜಾಬ್. ಪಂಜಾಬಿನಲ್ಲಿ ಬೈಸಾಖಿ ಹಬ್ಬವನ್ನು ಆಚರಣೆ ಮಾಡುತ್ತಾರೆ. ಬೇಸಿಗೆಯ ದಿನಗಳಲ್ಲಿ ಯಾವ ಮರವು ತಂಪನ್ನು ಕೊಡುತ್ತದೆ? ಸರಿಯಾದಂಥ ಉತ್ತರ ಎ ಬೇವಿನ ಮರ. ಬೇಸಿಗೆಯ ದಿನಗಳಲ್ಲಿ ಬೇವಿನ ಮರವು ತಂಪನ್ನು ಕೊಡುತ್ತದೆ. ನಿಮ್ಮ ಮನೆಯ ಮುಂದಿನ ಜಾಗವನ್ನು ಏನೆಂದು ಕರೆಯುತ್ತಾರೆ? ಸರಿಯಾದಂಥ ಉತ್ತರ ಸಿ ಅಂಗಳ. ಮನೆಯ ಮುಂದಿನ ಜಾಗವನ್ನು ಅಂಗಳ ಎಂದು ಕರೆಯುತ್ತಾರೆ. ಸ್ತ್ರೀಯರನ್ನು ಅಂಗರಕ್ಷಕರನ್ನಾಗಿ ನೇಮಿಸಿಕೊಂಡ ಭಾರತದ ಮೊದಲ ಅರಸ ಯಾರು? ಸರಿಯಾದಂಥ ಉತ್ತರ ಡಿ ಚಂದ್ರಗುಪ್ತ ಮೌರ್ಯ. ಚಂದ್ರಗುಪ್ತ ಮೌರ್ಯ ಸ್ತ್ರೀಯರನ್ನು ಅಂಗರಕ್ಷಕರನ್ನಾಗಿ ನೇಮಿಸಿಕೊಂಡ ಭಾರತದ ಮೊದಲ ಅರಸ ಆಗಿದ್ದಾರೆ. ಕಿತ್ತೂರು ರಾಣಿ ಚೆನ್ನಮ್ಮಳ ಬಂಟ ಯಾರಾಗಿದ್ದರು? ಸರಿಯಾದಂಥ ಉತ್ತರ ಬಿ ಸಂಗೊಳ್ಳಿ ರಾಯಣ್ಣ. ಕಿತ್ತೂರು ರಾಣಿ ಚೆನ್ನಮ್ಮಳ ಬಂಟ ಸಂಗೊಳ್ಳಿ ರಾಯಣ್ಣ ಆಗಿದ್ದರು. ಇಂತಹ ಇಂಟ್ರೆಸ್ಟಿಂಗ್ quiz ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.